ಭೂತಾಯಿ ಸಾರು ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾರೆ, ನೋಡೋಣ ಬನ್ನಿ ಅಕ್ಕ. ಪ್ಯಾನ್ನಲ್ಲಿ ಕಡಿಮೆ ಊರಿನಲ್ಲಿ 1 ಚಮಚ ಓಂಕಾಳು ಮತ್ತು ಮೆಂತ್ಯ ಸೆಪ್ರೇಟಾಗಿ ಹುರ್ಕೊಂಡ್ರ, ಅದನ್ನ ಸೈಡ್ಗೆ ಇಟ್ಕೊಂಡು 1.5 ಚಮಚ ಧನಿಯಾ ಹುರ್ಕೊಂಡ್ರು, 2 ಚಮಚ ಪೆಪ್ಪರ್ ಹುರ್ಕೊಂಡ್ರು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನಕಾಯಿನ ಸೆಪರೇಟಾಗಿ ಹುರ್ಕೊಂಡ್ರು. ಎಲ್ಲ ಒಂದು ಪ್ಲೇಟ್ಗೆ ಹಾಕಿ ಆರಕ್ ಬಿಟ್ರು. ಈ ಕಡೆ ಒಂದು ಪಾತ್ರೆನ ಬಿಸಿ ಮಾಡಿ ಅದಕ್ಕೆ ಈರುಳ್ಳಿ, ಟೊಮೆಟೊ, ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನ ಬೇಯಕ್ ಬಿಟ್ರು. ಹುರಿದಿಟ್ಕೊಂಡಿದ್ರಲ್ಲ ಮಸಾಲೆಗಳನ್ನ, ಅದನ್ನ ಮಿಕ್ಸಿ ಜಾರ್ಗೆ ಹಾಕಿ 2 ಪೀಸ್ ಶುಂಠಿ, ಒಂದ್ ಚಿಟಿಕೆ ಅರಿಶಿನ, 4ರಿಂದ 5 ಎಸಳು ಬೆಳ್ಳುಳ್ಳಿ, ಹುಣಸೆ ರಸ ಹಾಕಿ ಮಿಕ್ಸಿನಲ್ಲಿ ಜುರ್ರ ಅನ್ಸ್ಕೊಂಡ್ರು. ಆಮೇಲೆ ಅದಕ್ಕೇನೆ ಒಂಚೂರು ಕಾಯಿ ತುರಿ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ನುಣ್ಣಗೆ ಮಿಕ್ಸಿನಲ್ಲಿ ಜುರ್ ಅನ್ಸ್ಕೊಂಡ್ರು. ಬೇಯ್ತಿದ್ದ ಈರುಳ್ಳಿ ಟೊಮೆಟೊಗೆ ಒಂದ್ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕೊಂಡು ಇನ್ನೊಂಚೂರು ಬೇಯಕ್ ಬಿಟ್ರು. ಬೇಯ್ತಿದ್ದಂಗೆನೆ ರುಬ್ಕೊಂಡಿದ್ರಲ್ಲ ಮಸಾಲೆ, ಅದನ್ನ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕಿ ಕುದಿ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡ್ರು. ಆಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಬೂತಾಯಿ ಮೀನಿನ ತುಂಡುಗಳು ಹಾಕೊಂಡು ಪಾತ್ರೆನ ಅಲ್ಲಾಡ್ಸಿ ತಿರುಗಿಸಿ ಮಿಕ್ಸ್ ಮಾಡ್ಕೊಂಡ್ರ. ಆಮೇಲೆ ಒಂದ್ 10 ನಿಮಿಷ ಹಂಗೆ ಬೇಯಕ್ ಬಿಟ್ರು ನೋಡಕ್ಕ, ಚೆನ್ನಾಗಿ ಕುದಿ ಬಂತ. ಅಟೆಯ ಬೂತಾಯಿ ಸಾರು ರೆಡಿ.
ಭೂತಾಯಿ ಮೀನಿನ ಸಾರು.
ಇವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಎಸ್ ಎಸ್, ನಾನು ವೇಟ್ ಮಾಡ್ತಾನೆ ಇದ್ದೀನಿ ನೀವು ಯಾವಾಗ ಕೊಡ್ತೀರಾ ಅಂತೇಳಿ.
ಹೌದಾ?
ಓ, ಸೂಪರಾಗಿ ಬಂದಿದೆ.
ನಮ್ಮದು ಹಾಂ ಕುಂದಾಪುರ ಸ್ಪೆಷಲ್.
ಆಹಾ, ಕುಂದಾಪುರ ಸ್ಪೆಷಲ್.
ಹಾಂ,
ಹುಳಿ ಖಾರ ಎಲ್ಲ ಚೆನ್ನಾಗಿದೆ.
ಸರಿಗಿದೆಯಾ?
ಹಾಂ, ನನಗನ್ಸೋ ಮಟ್ಟಿಗೆ ಇದನ್ನು ನೀವು ಇನ್ನು ಒಂದು ದಿವಸ ಇಟ್ಬಿಟ್ಟು ನೆಕ್ಸ್ಟ್ ಡೇ ಇನ್ನೂ ಸಖತ್ತಾಗಿರುತ್ತೆ ಇದು.
ಹ್ಞೂ. ನೆಕ್ಸ್ಟ್ ಡೇ ಚೆನ್ನಾಗಿರುತ್ತೆ. ಹಾಂ, ಫಸ್ಟ್ ಡೇಕ್ಕಿಂತ
ಮೀನು ಕೂಡ ಕರೆಕ್ಟಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ. ಹಾಂ ಹಾಂ
ನಾನು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡ್ತೀನಿ.
ಹಾಂ.
ಫಿಶ್ ತುಂಬ ಚೆನ್ನಾಗಿ ಬೆಂದಿದೆ. ಸೂಪರ್ ಆಗಿದೆ.
Bombat Baadoota. Bombat Baadoota. Bombat Baadoota.